ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ವತಿಯಿಂದ ನಡೆಯುವ ನಮಸ್ತೆ ಯೋಜನೆಯಲ್ಲಿ ಒಳಚರಂಡಿ ಮತ್ತು ಮಲಗುಂಡಿಗಳನ್ನು ಸ್ವಚ್ಛಗೊಳಿಸುವ ಬಗ್ಗೆ ಮುಂಜಾಗ್ರತಾ ಕಾರ್ಯಾಗಾರ ಪಟ್ಟಣದ ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರ ನಡೆಯಿತು. ಸೋಮವಾರಪೇಟೆಯಲ್ಲಿ ಕಾರ್ಯಕ್ರಮವನ್ನು ಪಂಚಾಯಿತಿ ಅಧ್ಯಕ್ಷೆ ಜಯಂತಿ ಶಿವಕುಮಾರ್ ಉದ್ಘಾಟಿಸಿದರು. ಯೋಜನೆಯ ತರಬೇತಿ ಸಂಯೋಜಕರಾದ ವಿಜಯಲಕ್ಷ್ಮಿ ಅವರು ಮಾತನಾಡಿ, ಪೌರಕಾರ್ಮಿಕರು ಕೈಯಿಂದ ಚರಂಡಿ ಮತ್ತು ಮಲಗುಂಡಿಯನ್ನು ಸ್ವಚ್ಛಗೊಳಿಸುವಂತಿಲ್ಲ. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಕಟ್ಟುನಿಟ್ಟಿನ ಆದೇಶ ಬಂದಿದೆ. ಸ್ವಚ್ಛತೆಗೆ ಹೊಸ ತಂತ್ರಜ್ಞಾನವನ್ನು ಬಳಸಬೇಕು. ವ್ಯವಸ್ಥಿತವಾದ ಸ್ವಚ್ಛತಾ ವಾಹನಗಳು ತಯಾರಾಗಿವೆ. ಸಬ್ಸಿಡಿಯಲ್ಲಿ ಖರೀದಿ ಮಾಡಬೇಕೆಂದು ಮಾಹಿತಿ ನೀಡಿದರು.
ಸಿಗುತ್ತೆ. ಅವ್ರೇನು ಸ್ಪೆಸಿಫಿಕ್ ಆಗಿ ಹೇಳಿಲ್ಲ ನಿಮಗೆ ಬ್ಯಾಂಕ್ ಅವರು, ನೀವು ಇಲ್ಲೇ ತಗೊಳ್ಳಿ, ಇದೇ ತಗೊಳ್ಳಿ, ಅದೇ ತಗೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲೂ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ನಿಮ್ಮ ಇಷ್ಟ, ನಿಮ್ಮ ವೆಹಿಕಲ್ನ ನೀವು ತಗೋಬೋದು. ಬಟ್ ನೀವು ತಗೊಳ್ಬೇಕಂದ್ರೆ ಇದೆಲ್ಲನೂ ಕ್ರಮ ತಗೊಳ್ಬೇಕು. ಇದು ಒಂದು ಕೇಸ್ ಸ್ಟಡಿ. ಅಂದರೆ ಆಲ್ರೆಡಿ ಈ ಸ್ವಚ್ಛತಾ ಉದ್ಯಮಿ ಯೋಜನಾದಲ್ಲಿ ತೆಲಂಗಾಣ ಕೇಸ್ ಸ್ಟಡಿ ಇದು. ಈ ಐದು ಜನ ಲೇಡೀಸು ಇದನ್ನ ಒಂದು ಸ್ಕೀಮನ್ನು ಉಪಯೋಗ ತಗೊಂಡಿದ್ದಾರೆ. ಐದು ಜನ ಇದನ್ನ ತಗೊಂಡು ಅದ್ರದ್ದು ನೋಡು ಮೆಷಿನ್, ಅದ್ ಹಿಂದೆ ಇರೋ ಕಾಣಿಸ್ತಾ ಇದೆಯಲ್ಲ ಮೆಷಿನ್, ಅದ್ರ ಕಾಸ್ಟ್ ಬಂದು 33 ಲಕ್ಷದ 91, ಸಾರಿ, 33.91 ಲ್ಯಾಕ್ಸ್. ಇಷ್ಟು ದುಡ್ಡು ಕೊಟ್ಟು ತಗೊಂಡಿದ್ದಾರೆ. ಅವ್ರ ತಿಂಗಳ ವರಮಾನ ಏನು?
ಯೋಜನಾ ನಿರ್ದೇಶಕರಾದ ಬಸಪ್ಪ, ಮುಖ್ಯಾಧಿಕಾರಿ ನಾಚಪ್ಪ, ಉಪಾಧ್ಯಕ್ಷೆ ಮೋಹಿನಿ, ಪಟ್ಟಣ ಪಂಚಾಯಿತಿ ಸದಸ್ಯರು ಈ ಸಂದರ್ಭ ಪಾಲ್ಗೊಂಡಿದ್ದರು.